ಬಿಎಸ್ಪಿ ಮೂಲಕ ದಲಿತರ ಹೆಸರಿನಲ್ಲಿ ರಾಜಕೀಯವಾಗಿ ಬೆಳೆದು ಶಾಸಕರಾದ ಕೂಡಲೇ ಹಣ ಅಧಿಕಾರಕ್ಕೆ ತನ್ನನ್ನೇ ಮಾರಿಕೊಂಡು ಕೋಮುವಾದಿ ಬಿಜೆಪಿಗೆ ಸೇರಿದ ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕ ಮಹೇಶ್ ಅವರಿಗೆ ಭೀಮ ಸಮಾವೇಶ ಮಾಡುವ ಅರ್ಹತೆ ಇಲ್ಲ ಎಂದು ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಸಾಗ್ಯ ಕೆಂಪಯ್ಯ ತಿಳಿಸಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನವನ್ನು ದಮನ ಮಾಡಲು ಹೊರಟಿರುವ ಬಿಜೆಪಿ ಪಕ್ಷಕ್ಕೆ ಎನ್ ಮಹೇಶ್ ಜೀತದಾಳಾಗಿ ದುಡಿಯುತ್ತಿದ್ದಾರೆ. 101 ಪ್ರಶ್ನೆ ಮಾಡಿದ್ದ ಮಹೇಶ್ ಅವರು ಬಿಜೆಪಿ ಸರ್ಕಾರದಲ್ಲಿ ಕೇವಲ ಒಂದು ಪ್ರಶ್ನೆಗೆ ಉತ್ತರವನ್ನು ಪಡೆದುಕೊಂಡಿಲ್ಲ. ಹಣಕ್ಕಾಗಿ ಹಾಗೂ ಸ್ವಾರ್ಥಕ್ಕಾಗಿ ಕರ್ನಾಟಕ ರಾಜ್ಯದ ದಲಿತರನ್ನು ಬೀದಿಗೆ ತಳ್ಳಿ ಅವಮಾನ ಮಾಡಿರುವ ನಿಮಗೆ ಭೀಮಾ ಸಮಾವೇಶ ಮಾಡುವ ನೈತಿಕತೆ ಇಲ್ಲ. ಮಹೇಶ್ ರವರ ನಾಟಕವನ್ನು ರಾಜ್ಯದ ಜನರು ಕಂಡಿದ್ದಾರೆ. ಶಾಸಕ ಪಿ.ಎಂ. ನರೇಂದ್ರಸ್ವಾಮಿ ಅವರು ದಕ್ಷ ಆಡಳಿತಗಾರರಾಗುವುದರ ಜೊತೆಗೆ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾಗಿ ದಲಿತರ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆರೆಗೋಡಿನಲ್ಲಿ ಅಂಬೇಡ್ಕರ್ ರವರು ಬರೆದಿರುವ ಸಂವಿಧಾನದಡಿಯಲ್ಲಿ ಇರುವ ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿರುವವರ ಪರವಾಗಿ ಹೋರಾಟ ಮಾಡಿದ ಬಿಜೆಪಿ ಹಾಗೂ ಜೆಡಿಎಸ್ ನಡೆಯನ್ನು ದಲಿತ ಮುಖಂಡರು ಖಂಡಿಸುತ್ತೇವೆ. ಬಿಜೆಪಿ ಮುಖಂಡ ಸಿಟಿ ರವಿ ತ್ರಿವರ್ಣ ಧ್ವಜವನ್ನು ತಾಲಿಬಾನ್ ಧ್ವಜಕ್ಕೆ ಹೋಲಿಸಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವುದು ಸರಿಯಲ್ಲ. ಕರ್ನಾಟಕ ಸರ್ಕಾರ ದೇಶದ್ರೋಹದ ಅಡಿಯಲ್ಲಿ ಕೇಸು ದಾಖಲಿಸಿಕೊಂಡು ಅವರನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು.
ಇವತ್ತು ಮಳವಳ್ಳಿ ತಾಲೂಕಿನ ಎಲ್ಲ ನಮ್ಮ ದಲಿತ ಮುಖಂಡರುಗಳೆಲ್ಲ ಸೇರಿ ಇವತ್ತೇನು ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನು ದಮನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಬಿಜೆಪಿ ಸರ್ಕಾರ, ಅದರ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ಜೆಡಿಎಸ್ ಪಕ್ಷವನ್ನು ಕೂಡ ನಾವು ನೇರವಾಗಿ ವಿರೋಧ ಮಾಡ್ತಾ, ಮೊನ್ನೆ ನಡೆದಂಥ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ಏನ್ ನಡೀತು ಮೊನ್ನೆ, ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿದ್ದ ಬರೆದಿರ್ತಕ್ಕಂಥ ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜವನ್ನ ಅಪಮಾನ ಮಾಡಿ ಇವತ್ತು ಹನುಮ ಧ್ವಜವನ್ನ ಆರಿಸ್ಲಿಕ್ಕೆ ಹೋಗಿರ್ತಕ್ಕಂಥ ಕೆರಗೋಡಿನ ಕೆಲವು ಪುಂಡ್ರುಗಳೇನಿದ್ರೆ ಆ ಪುಂಡ್ರುಗಳ ವಿರುದ್ಧ ಪರವಾಗಿ ಬಂದು ನಿಂತು ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಪಕ್ಷದ ರಾಜ್ಯ ಮುಖಂಡರುಗಳು ಇವತ್ತೇನು ಜಾಥಾ ಮಾಡಿದ್ರು, ಅದನ್ನ ಮಳವಳ್ಳಿ ತಾಲೂಕಿನ ಎಲ್ಲ ಸಮಸ್ತ ದಲಿತ ಮುಖಂಡರು ಇದನ್ನ ಅತ್ಯಂತ ಖಂಡನೀಯವಾಗಿ ನಾವು ಖಂಡಿಸ್ತೇವೆ. ಈ ಒಂದು ಸಂಬಂಧಪಟ್ಟಂತ ಘಟನೆಯಲ್ಲಿ ಸಿಟಿ ರವಿ ಅಂತ ಒಬ್ಬ ಅಯೋಗ್ಯ ಮಾತನಾಡ್ತಾ ಭಾರತ ದೇಶದ ತ್ರಿವರ್ಣ ಧ್ವಜವನ್ನ ಇದು ತಾಲಿಬಾನ್ಗೆ ಹೋಲಿಸಿ ಇವತ್ತು ರಾಷ್ಟ್ರ ಧ್ವಜಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನು ಕೂಡ ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ಮುಖಂಡರು ನಾವು ತೀವ್ರವಾಗಿ ಖಂಡಿಸ್ತೇವೆ. ಇಂಥ ಒಬ್ಬ ಅಯೋಗ್ಯನಿಗೆ ಇವತ್ತು ಕರ್ನಾಟಕ ಸರ್ಕಾರ ದೇಶದ್ರೋಹಿ ಕಾಯ್ದೆಯಡಿಯಲ್ಲಿ ಅವರನ್ನ ಅವರ ಮೇಲೆ ಕೇಸನ್ನು ದಾಖಲು ಮಾಡಿ ಅವರನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಕೂಡ ನಾವು ಮಳವಳ್ಳಿ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು ಈ ಮೂಲಕ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೇವೆ.
ಎಸ್ಸಿಎಸ್ಟಿ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಶಾಂತರಾಜು ಮಾತನಾಡಿ, ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕ ಎನ್ ಮಹೇಶ್ ರವರು ಮದ್ದೂರಿನಲ್ಲಿ ನಡೆದ ಭೀಮಾ ಸಮಾವೇಶದಲ್ಲಿ ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಕಾಂಗ್ರೆಸ್ ಪಾತ್ರ ಏನೂ ಇಲ್ಲ ಎಂದು ಸುಳ್ಳು ಹೇಳಿದ್ದಾರೆ. ದೇಶದ ಭವಿಷ್ಯವನ್ನು ಕಟ್ಟಿರುವುದು ಕಾಂಗ್ರೆಸ್ ಪಕ್ಷ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ವಿದ್ಯಾವಂತ ಮಾಜಿ ಶಾಸಕರಾಗಿರುವ ನೀವು ಸುಳ್ಳು ಹೇಳುವುದನ್ನು ಬಿಡಬೇಕು. ಮುಂದುವರೆಸಿದರೆ ಕಾಂಗ್ರೆಸ್ ಪಕ್ಷದಿಂದ ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಲ್ಲಿ ಕೊಳ್ಳೇಗಾಲದ ಮಾಜಿ ಶಾಸಕರಾದಂಥ ಎನ್ ಮಹೇಶ್ ಅವರು ಒಂದು ಭೀಮಾ ಸಮಾವೇಶವನ್ನು ಹಮ್ಮಿಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಏನಪ್ಪಾ ಅಂದರೆ, ಈ ಒಂದು ಭೂ ಸುಧಾರಣೆ ಕಾಯ್ದೆಗೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್ನವರ ಪಾತ್ರ ಏನೂ ಇಲ್ಲ ಅಂತ. ಅವರ ಪಾತ್ರನೂ ಇಲ್ಲ, ಅವರು ಯಾವುದೇ ಕಾಯ್ದೆಯನ್ನು ಸಕ್ರಿಯವಾಗಿ ತರಲಿಲ್ಲ, ತಂದವರೇ ಬೇರೆಯವರು ಅಂತೇಳಿ ಅವರು ಜಗತ್ ಜಾಹೀರು ಮಾಡಕ್ಕೆ ಕೊಟ್ಟಿದ್ರು. ಆದರೆ ಎನ್ ಮಹೇಶ್ ಅವ್ರಿಗೆ ಒಂದು ಮಾತು ಹೇಳ್ತೇನೆ, ಮೊದಲು ಇತಿಹಾಸವನ್ನು ಓದ್ಕೊಳ್ಳಿ. ಇತಿಹಾಸವನ್ನ ತಿರ್ಚುವಂತ, ದೇಶವನ್ನ ಹಾಳು ಮಾಡುವಂತ ಪಕ್ಷವನ್ನು ನೀವು ಸೇರ್ಕೊಂಡು ಈಗ ಆಲ್ರೆಡಿ ನೀವು ಹಾಳಾಗಿದ್ದೀರಾ. ದೇಶದ ಭವಿಷ್ಯವನ್ನ ಕಟ್ಟಿರುವಂಥದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ನ ಇತಿಹಾಸವನ್ನು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗೇನು ಹೋಗಿದ್ದೀರೋ ಪಕ್ಷಕ್ಕೆ, ಆ ಪಕ್ಷವನ್ನು ಉದ್ಧಾರ ಮಾಡುವಂತೆ. ಹಾಗಾಗಿ ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತೀನಿ. ನೀವೊಬ್ಬ ವಿದ್ಯಾವಂತ ಶಾಸಕರಾಗಿದ್ದೀರಿ, ಮಾಜಿ ಶಾಸಕರಾಗಿದ್ದೀರಿ. ಇನ್ನೊಂದು ವೇಳೆ ನೀವು ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನ ಸಕ್ರಿಯವಾಗಿ ಅರ್ಥ ಮಾಡ್ಕೊಳ್ದಿರ ಮಾತಾಡದೆ ಆದ್ರೆ ನಾವು ನಿಮ್ಮ ವಿರುದ್ಧ ಉಗ್ರವಾಗಿ ಪ್ರತಿಭಟಿಸ್ತೇವೆ.
ಗೋಷ್ಠಿಯಲ್ಲಿ ಜಿಲ್ಲಾ ಪರಿಷತ್ ಮಾಜಿ ಸದಸ್ಯ ಜಯರಾಜು, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸಿ ಮಾಧು, ಪುರಸಭೆ ಮಾಜಿ ಸದಸ್ಯ ಕಿರಣ್ ಶಂಕರ್, ಮಹದೇವಯ್ಯ, ರವೀಂದ್ರಕುಮಾರ್, ಪ್ರಭುಲಿಂಗು ಸೇರಿದಂತೆ ಇನ್ನಿತರಿದ್ದರು.